ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹಾಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ಯುಗಾದಿ ಹಬ್ಬ ಅಂದ ತಕ್ಷಣ ನಮ್ಮ ಎಲ್ಲ ರಾಶಿಯವ್ರಿಗೂ ಒಂದಲ್ಲ ಒಂದು ರೀತಿ ಈ ವರ್ಷ ನಮ್ಮ ಯುಗಾದಿಯ ಭವಿಷ್ಯ ಹೇಗಿರ್ಬೋದು, ಯಾಕಂದರೆ ಜನವರಿ ಪ್ರತಿಯೊಬ್ಬರಿಗೂ ಹೊಸ ವರ್ಷ, ಆದರೆ ನಮಗೆ ವಿಶೇಷವಾಗಿ ಯುಗಾದಿ ಹೊಸ ವರ್ಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವರ್ಷದ ಪಂಚಾಂಗ ಬಂದಿದೆ. ಸೊ ನೋಡೋಣ ಈ ವರ್ಷದ ಉದ್ದಕ್ಕೂ ರಾಶಿಯ ಮೇಲೆ ಗ್ರಹಗತಿಗಳ ಒಂದು ಪರಿಣಾಮ ಹೇಗಿದೆ ಅಂತ. ಈಗ ಧನಸ್ಸು ರಾಶಿಯವರ ಒಂದು ಗ್ರಹಗತಿ ಹೇಗಿದೆ, ಅವರ ಫಲಾನುಫಲ ಹೇಗಿದೆ, ಅವರು ಈ ವರ್ಷ ಏನೆಲ್ಲ ಕಂಡ್ಕೋತಾ ಇದ್ದಾರೆ ಕೇಳಿ ತಿಳ್ಕೊಳ್ಳೋಣ. ಅದಕ್ಕೋಸ್ಕರನೇ ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರುವಂತಹ ವಿಜಯಾನಂದ ಜೋಯ್ಸ್ ಅವ್ರನ್ನ ನಾನು ಪಕ್ಕಕ್ಕೆ ಕೂರಿಸ್ಕೊಂಡಿದ್ದೀನಿ. ಬನ್ನಿ, ಧನಸ್ಸು ರಾಶಿಯ ಆಗು ಹೋಗುಗಳು ಹೇಗಿದೆ ಅಂತ ನೋಡೋಣ. ಗುರುಗಳೇ, ಧನಸ್ಸು ರಾಶಿಯ ಒಂದು ವರ್ಷ ಭವಿಷ್ಯ, ಯುಗಾದಿ ಭವಿಷ್ಯ ಹೇಗಿದೆ?
ಮೂಲಾ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ ಧನುರ್ ರಾಶಿಯವರಿಗೆ ಯುಗಾದಿ ಹಬ್ಬದಿಂದ 2 ತಿಂಗಳ ಕಾಲ ಅಷ್ಟಾಗಿ ಶುಭ ಫಲವಿಲ್ಲ. ಮೇ ಅಂತ್ಯದ ನಂತರವಾಗಿ ಒಳ್ಳೆಯ ಶುಭ ಫಲಗಳನ್ನು ಅವರು ಕಾಣುತ್ತಾರೆ. ಯುಗಾದಿ ಫಲ ಅಂದರೆ ಈ ವರ್ಷದ ಅಷ್ಟೂ ಫಲಗಳನ್ನು ಮನುಷ್ಯ ಸುಖ ಅಥವಾ ದುಃಖವನ್ನು ಅನುಭವಿಸ್ತಕ್ಕಂಥದ್ದು. ಅದರಲ್ಲೂ ಧನುರ್ರಾಶಿಯವರಿಗೆ ಗುರುಬಲ ಬರ್ತಾ ಇದೆ, ಶನಿಯು ಬಲಕಾರಕನಾಗಿದ್ದಾನೆ, ರಾಹು ಮಾತ್ರ ಸ್ವಲ್ಪ ದೋಷಕಾರಕನಾಗಿದ್ದಾನೆ. ರಾಹು ದೋಷಕಾರಕನಾಗಿದ್ದಾಗ ಧನುರಾಶಿಯವರಲ್ಲಿ ಕಣ್ಣಿಗೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಕಣ್ಣು ಅಥವಾ ಸ್ವಲ್ಪ ದೃಷ್ಟಿ ದೋಷಗಳಾಗುವಂತೆ ಸಂಭವಿಸೋದು, ಇವೆಲ್ಲವೂ ಕೂಡ ಧನುರಾಶಿಯವರಿಗೆ ಕಂಡಿದ್ದು ಮತ್ತು ಅವರ ಎಷ್ಟೋ ಇಚ್ಛೆಗಳು ಈ ವರ್ಷ ಈಡೇರುತ್ತೆ. ಧನುರ್ರಾಶಿಯವರಿಗೆ ಒಳ್ಳೆಯ ಫಲಗಳು, ನಿರೀಕ್ಷೆಗೂ ಮೀರಿದಂತಹ ಲಾಭಗಳು ಈ ವರ್ಷ ಅವರಿಗೆ ಕಾಣಿಸ್ಕೊಳ್ಳುತ್ತೆ. ಈಗ 2 ತಿಂಗಳು ಕಳೆದ ಮೇಲೆ, 2 ತಿಂಗಳ ನಂತರವಾಗಿ ಧನುರ್ರಾಶಿಯವರು ಗುರು ಅಧಿಪತಿಯಾಗಿರೋದರಿಂದಾಗಿ ಗುರು ಸಪ್ತಮ ದೃಷ್ಟಿಯನ್ನು ಕೊಟ್ಟಿದ್ದಾರೆ. ಸಪ್ತಮ ದೃಷ್ಟಿ ಗುರು ದಿದ್ದು ಬಿಟ್ರೆ ಅವನಿಗೆ ಸೋಲೆ ಇಲ್ಲ ಅಂತ ಅರ್ಥ. ಹಾಗಾಗಿ ವರ್ಷ ಪೂರ್ತಿ ಗೆಲುವನ್ನೇ ಪಡಿತಾರೆ ಅವರು. ಸ್ವಲ್ಪ ತಾಮ್ರದ ಸಹವಾಸವನ್ನು ಮಾಡ್ತಿರ್ಬೇಕು. ಏನು ಹಾಗಾದರೆ ತಾಮ್ರವನ್ನು ಶುದ್ಧೀಕರಿಸಿ ತಾಮ್ರದ ನೀರನ್ನು ಕುಡಿತಿರ್ಬೇಕು ಹಾಗೂ ತಾಮ್ರವನ್ನು ದಾನ ಮಾಡಬೇಕು. ವರ್ಷದ ಅಂತ್ಯದಲ್ಲಿ ಮುಂದಿನ ಶಿವರಾತ್ರಿ ಹಬ್ಬಕ್ಕೆ ತಾಮ್ರದ ವಸ್ತುವನ್ನು ಯಾವುದಾದ್ರು ದಾನವನ್ನಾಗಿ ಕೊಡಿ. ಜೊತೆಗೆ ತಾಮ್ರದ ನೀರನ್ನು ಸೇವನೆ ಮಾಡ್ತಾ ಬನ್ನಿ. ಯಾಕಂದರೆ ಗುರು ಸಪ್ತಮದಲ್ಲಿದ್ದು 4ನೇ ಮನೆಯಲ್ಲಿ ಶನಿ ಇದ್ದು 3ರಲ್ಲಿ ರಾಹು ಸಂಚರಿಸುವಾಗ ಸ್ವಲ್ಪ ಗಂಟ್ಲಿಗೆ ಸಂಬಂಧಪಟ್ಟಂತೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಮತ್ತು ಜೀರ್ಣಾಂಗ ವ್ಯವಸ್ಥೆಗಳಿಗೆ, ಜೀರ್ಣಾಂಗ ಕ್ರಿಯೆಗೆ ಸಂಬಂಧಪಟ್ಟಂತಹ ಅವ್ಯವಸ್ಥೆಗಳು ಆವರಿಸುತ್ತೆ. ಹಾಗಾಗಿ ಇವತ್ತು ತಿಳ್ಕೊಳ್ತಿರೋ ವಿಷಯ ಏನಪ್ಪ ಅಂದರೆ, ಒಳ್ಳೇದು ನಾನು ಎಲ್ಲಿದ್ದರೂ ಬರುತ್ತೆ, ಅದೇ ರೀತಿ ಕೆಟ್ಟದ್ದನ್ನು ಅವಾಯ್ಡ್ ಮಾಡಿಕೊಳ್ಳುವಂಥದ್ದು ಏನಾರು ಒಂದು ಐಡಿಯಾ ಕಲ್ತ್ಕೋಬೇಕಲ್ಲ. ಹಾಗಾಗಿ ತಾಮ್ರದಲ್ಲಿ ನೀರನ್ನಿಟ್ಟು ಆ ನೀರನ್ನ ಸೇವನೆ ಮಾಡ್ತಾ ಬನ್ನಿ. ಶಾಸ್ತ್ರೋಕ್ತವಾಗಿಯೂ ಅದು ಒಳ್ಳೆ ಫಲವನ್ನು ಕೊಡುತ್ತೆ. ಹಾಗೂ ಗುರು ಲಾಭಾಂಶಕಾರಕರಾಗಿರೋದ್ರಿಂದಾಗಿ ಭೂಮಿಯ ವಿವಾದಗಳು ದೂರವಾಗುತ್ತೆ. ಕದನಗಳು ಅಥವಾ ಯಾರ ಜೊತೆನಲ್ಲೂ ಬಹಳ ವರ್ಷದಿಂದ ವೈಮನಸ್ಸಿದ್ದರೆ ಅವೆಲ್ಲ ಹೊರಟೋಗಿ ಮತ್ತೆ ಎಲ್ಲ ಫ್ರೆಂಡ್ ಆಗ್ತೀರಾ, ಸ್ನೇಹಿತರಾಗ್ತೀರಾ. ಈ ರೀತಿಯ ಶತ್ರುಗಳೋ ಮಿತ್ರರಾಗುವ ಟೈಮ್ ಧನುರಾಶಿಗೆ ಬಂತು. ಧನುರಾಶಿಯವರು ಗುರು ಅಧಿಪತಿಯಾಗಿದ್ದಾರೆ. ಗುರು ಅಧಿಪತಿಯಾಗಿರತಕ್ಕಂಥ ಧನುರಾಶಿಯವರಿಗೆ ತುಂಬ ಶುಭವಾದ ಬಣ್ಣ ಅಂದರೆ ಸ್ವರ್ಣವರ್ಣ, ಬಂಗಾರದ ಬಣ್ಣ. ಯಾವುದು ಹಳದಿ ಲೋಹ ಅಂತ ಕರಿತೀವೋ ಬಂಗಾರದ ವರ್ಣ ಉಳ್ಳಂತಹ ಒಂದು ಕರ್ಚಿ ಫಸ್ಟ್ ಬಟ್ಟೆಯನ್ನಾದರೂ ಅವರು ತನ್ನ ಹತ್ರ ಯಾವಾಗಲೂ ಇಟ್ಕೊಳ್ಬೇಕು. ಯಾಕಂದರೆ ದೃಷ್ಟಿದೋಷ ಆಗಬಾರದಲ್ಲ. ಧನುರಾಶಿಯವರಿಗೆ ಯಾವುದೋ ಲಾಭ ಬಂತು ಅಂತ, ತನಗೆ ಯಾವುದೋ ಬಂತು ಏನೋ ಒಂದು ಅನುಗ್ರಹ ಆಯಿತು ಅಂತ ಇನ್ಯಾರಿಂದನೋ ಸಮಸ್ಯೆನೋ ಜೊತೆಗೆ ತಂದ್ಬಿಡ್ತಾರೆ, ತಂದ್ಕೊಳ್ತೀರಿ. ಅದಾಗಬಾರದು ಅನ್ನೋ ಕಾರಣಕ್ಕೆ ಹಳದಿ ಬಣ್ಣದ ವಸ್ತ್ರವನ್ನು ಜೊತೆಯಲ್ಲಿ ಇಟ್ಕೋಬೇಕು. ಅದು ನಿಮಗೆ ದೊಡ್ಡದಾಗಿ ಬಂದು ಕಷ್ಟವನ್ನು ನೀರಿನಂತೆ ಕರಗಿ ಹೋಗುವಂತೆ ಮಾಡುತ್ತೆ. ಹಾಗಾಗಿ ಧನುರ್ರಾಶಿಯವರು ಅತಿ ಹೆಚ್ಚಿನ ಈ ವರ್ಷ ಫಲವನ್ನು, ಜಯವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಎಲ್ಲ ಪಡೆದರೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿಯ ಚಿಂತೆ, ಮಾನಸಿಕ ನಮಗೆ ನಾವೇ ಕೊರಗಬಾರದು, ವ್ಯಥೆ ಪಡಬಾರದು. ಯಾವ ಯಾವ ಕಾಲದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಯಾವ ರೀತಿ ಹೇಗೆ ಕೊಡಬೇಕು ಅಂತ ಕೊಡೋನಿಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಅದನ್ನು ಚಿಂತೆ ಮಾಡಿ ಫಲವಿಲ್ಲ. ಶುಭ ಫಲವನ್ನು ಬಯಸಬೇಕು, ಶುಭ ಫಲಕ್ಕಾಗಿ ಧ್ಯಾನಿಸಬೇಕು, ಶುಭ ಫಲಕ್ಕಾಗಿ ನಾನೇನು ಮಾಡಬೇಕು ಆ ಕರ್ಮವನ್ನು ಮಾಡಬೇಕು. ಆಗ ಅದು ಬರುವ ಕಾಲಕ್ಕೆ ಸರಿಯಾದ ವಿಳಾಸಕ್ಕೆ ಬಂದು ತಲುಪುತ್ತೆ. ತಾಮ್ರದ ವಸ್ತುವಿನಿಂದ ನೀರನ್ನು ಸೇವನೆ ಮಾಡಿ, ಶಿವರಾತ್ರಿ ಹಬ್ಬಕ್ಕೆ ತಾಮ್ರವನ್ನು ದಾನ ಮಾಡಿ. ಆನಂತರವಾಗಿ ಯಾವಾಗಲೂ ಕೂಡ ಕುಲದೇವರ ಆರಾಧನೆಯನ್ನು ಬಿಡಬೇಡಿ, ಮನೆದೇವರ ಆರಾಧನೆ ಮಾಡಿ. ಹೆಚ್ಚಿನ ಪ್ರಮಾಣ ಈ ತಪ್ಪು ಕಾಣಿಕೆಯನ್ನು ಪ್ರಾಯಶ್ಚಿತ್ತವನ್ನಾಗಿ 1 ರೂಪಾಯಿನಾದರೂ ಕೂಡ ತಿರುಪತಿ ತಿಮ್ಮಪ್ಪನಿಗೆ ಅಂತ ತೆಗೆದಿಡ್ತಾ ಬನ್ನಿ. ವರ್ಷದ ಕೊನೆಗೆ ಯಾರು ತಿರುಪತಿಗೆ ಹೋಗ್ತಿದ್ರೆ ಅವ್ರ ಕೈಯಲ್ಲಿ ಅದನ್ನು ಕೊಟ್ಟು ಕಳಿಸ್ಬಿಡಿ. ವರ್ಷದ ಕೊನೆಗೆ ಅಂದ್ರೇನು, 300 ದಿನ ಆಗಲಿ, 365 ದಿನ, ಕೊನೆ 65 ದಿನ ಬಿಡೋಣ. ಯುಗಾದಿ ಹಬ್ಬದಿಂದ ದಿನ ಒಂದೊಂದು ರೂಪಾಯಿ ತೆಗೆದಿಡ್ತಾ ಬನ್ನಿ. 300 ದಿನ ಯಾವಾಗ ಆಗುತ್ತೋ ಆ ದುಡ್ಡನ್ನು ತಿರುಪತಿ ಹೋಗೋರಿಗೆ, ತಿರುಪತಿ ಹುಂಡಿಗೆ ಹಾಕಕ್ಕಲ್ಲ, ಯಾರು ಹೋಗ್ತಾರೋ ಅವರ ಖರ್ಚಿಗೆ ಅಂತ ಕೊಟ್ಟು ಕಳಿಸಿ. ಆಗ ನಿಮ್ಮ ಆಯಾಸ, ನಿಮ್ಮ ನೋವು ಕಳೆದು ಹೋಗುತ್ತೆ. ಧನುರಾಶಿಯವರಿಗೆ ಯುಗಾದಿ ನಂತರ ಈ ವರ್ಷ ಒಳ್ಳೆಯ ಫಲವನ್ನು ಹೇಳಿದೆ. ಎಲ್ಲ ಆಸೆಗಳನ್ನು ಈಡೇರಿಸ್ಕೊಳ್ತೀರಿ. ಗಂಟ್ಲು ನೋವು ತನ್ಕೋಬೇಡಿ. ಹೊಟ್ಟೆ ನೋವುಗಳು ಬಂದರೆ ಏನು ತೊಗೊಂಡ್ರು ಹೋಗಲ್ಲ. ಮುಂಚಿತವಾಗಿ ಇದನ್ನು ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ. ಮುಂದೆ ಮಧ್ಯರಾತ್ರಿ ಎಲ್ಲೋ ನೋವು ಬಂತು ಅಂತ ಬೆಳಗ್ಗೆವರೆಗೂ ನಿದ್ರೆ ಬಿಟ್ಟು ಕೂರೋದು ಬೇಡ. ಈಗಿಂದನೇ ತಾಮ್ರದ ನೀರನ್ನು ಸೇವನೆ ಮಾಡ್ತೀರಿ, ಆ ನೋವುಗಳು ಮಾಯವಾಗುತ್ತೇನೋ, ಹಾಗೇ ಆಗುತ್ತೆ. ಶುಭವಾಗಲಿ ಧನುರಾಶಿಯವರಿಗೆ.
ಗುರುಗಳೇ, ನೀವು ತಾಮ್ರದ ದಾನ ಕೊಡಬೇಕು ಅಂದ್ರಿ ಶಿವರಾತ್ರಿಗೆ, ಯಾವ ಥರದ ದಾನ ಅಂದರೆ ದೀಪನ ಅಥವಾ
ತಾಮ್ರದ ತಟ್ಟೆ, ತಾಮ್ರದ ಚೊಂಬು, ತಾಮ್ರದ ಪಂಚಪಾತ್ರೆ, ತಾಮ್ರದ ಆರತಿ, ದೇವಸ್ಥಾನಕ್ಕೆ ಎಲ್ಲಿ ಯಾವುದು ಯೂಸ್ ಆಗುತ್ತೋ ಅದನ್ನು ಕೊಟ್ಬಿಡೋದು.
ಯಾರಿಗೆ ದಾನ ಕೊಡಬೇಕು?
ಯಾವ್ದಾದ್ರು ದೇವಸ್ಥಾನಕ್ಕೆ,
ದೇವಸ್ಥಾನ.
ಇನ್ಯಾರು ತಾಮ್ರದ ಕೊಟ್ಟರೆ ಇಸ್ಕೊಳಲ್ಲ. ದೇವಸ್ಥಾನಕ್ಕಾದರೆ ಉಪಯೋಗ ಆಗುವಂಥದ್ದನ್ನು ಕೊಡ್ಬೋದು, ಆಯಿತಾ? ಅಥವಾ ತಾಮ್ರದ ವಸ್ತು, ತಾಮ್ರದ ಫಿಲ್ಟ್ರ್ ಬರುತ್ತಲ್ಲ ನೀರು, ಅಂಥದ್ದನ್ನೇ ಯಾವ್ದಾದ್ರು ಶಿವರಾತ್ರಿ ಹಬ್ಬಕ್ಕೆ ಕೊಡಬೇಕು.
ಓಕೆ.
ಹಾಗಾಗಿ ಆಪ್ರೇಷನ್ ಗಿಪ್ರೇಷನ್ ಎಲ್ಲ ಇರುತ್ತೆ, ಅದು ತಪ್ಪೋಗಲಿ ಅಂತ ಇದನ್ನು ಹೇಳ್ತಾ ಇದ್ದೀನಿ.
ಓ,
ಆದಷ್ಟು ತಪ್ಪಲಿ, ಒಳ್ಳೆಯದಾಗಲಿ ಜನಗಳಿಗೆ, ಶುಭವಾಗಲಿ.
ಧನ್ಯವಾದ ಗುರುಗಳೇ. ಧನಸ್ಸು ರಾಶಿಯವ್ರಿಗೆ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂಥ ಸಮಯ. ಆದರೆ ಯುಗಾದಿಯ 2 ತಿಂಗಳು ನಿಮಗೆ ಸ್ವಲ್ಪ ಕಷ್ಟ ಇರುತ್ತೆ, ಎಲ್ಲೂ ನಿಮಗೆ ಜಯ ಸಿಗದೇ ಇರ್ಬೋದು, ಆದರೆ ಫೇಲ್ಯೂರ್ಗಳಿರಲ್ಲ. ಬಟ್ ಆಮೇಲೆ ನಿಮ್ಗೆ ಸಿಗೋದೆಲ್ಲ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಂತ. ಅಂದರೆ ಅಷ್ಟು ಒಳ್ಳೆಯ ದಿನಗಳು ನಿಮಗೆ ಕಾದಿದೆ. ಹಾಗೆ ನೀವು ತಾಮ್ರದ ಸಹವಾಸನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಅಂದರೆ ಜೀರ್ಣಶಕ್ತಿ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಗಂಟ್ಲು ಮತ್ತು ಕಣ್ಣಿನ ಆರೋಗ್ಯನ ಚೆನ್ನಾಗೇ ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಹಾಗೆ ತಾಮ್ರವನ್ನು ಶಿವರಾತ್ರಿ ದಿನ ನೀವು ದಾನ ಕೊಡಬೇಕು. ಯಾವ ರೂಪದಲ್ಲಾದರೂ ಆಯಿತು, ತಟ್ಟೆ ರೂಪದಲ್ಲೋ ಅಥವಾ ಪಂಚಪಾತ್ರೆ ಅಂತ ಹೇಳ್ತಾರಲ್ಲ ಅದು, ಅಥವಾ ಲೋಟ, ಯಾವುದೋ ಒಟ್ಟು ದೇವಸ್ಥಾನಕ್ಕೆ ಉಪಯೋಗ ಆಗುವಂತಹ ಒಂದಷ್ಟು ತಾಮ್ರದ ದಾನವನ್ನು ನೀವು ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯ ದಿನಗಳು ನಿಮಗೋಸ್ಕರ ಕಾಯ್ತಾ ಇದೆ. ನೀವು ತುಂಬ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ಧನಸ್ಸು ರಾಶಿಯವರಿಗೆ ಈ ಒಂದು ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ. ಸೊ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಮುಂದಿನ ರಾಶಿಯವರು ಕೂಡ ಕಾಯ್ತಾ ಇರ್ತೀರಾ ನಂಗೆ ಗೊತ್ತು, ನಮ್ಮ ರಾಶಿಯ ಒಂದು ಆಗು ಹೋಗು ಹೇಗಿದೆ ಅಂತ ಸರ್ಚ್ ಮಾಡಿ ನಿಮ್ಮ ರಾಶಿಯ ಭವಿಷ್ಯ ಕೂಡ ನಿಮಗೆ ಸಿಕ್ಕತ್ತೆ. ಧನ್ಯವಾದ.